ಎಲ್ರಿಗೂ ನಮಸ್ಕಾರ. ಈಗ ಅಡಿಕೆ ತೋಟದಲ್ಲಿ ಏನೋ ಸ್ವಲ್ಪ ಮಳೆ ಕಡಿಮೆ ಆದ ನಂತರ, ಜಾಸ್ತಿ ನಮಗೆ ಮಳೆ ಗ್ಯಾಪ್ ಇದ್ದಾಗ ಈ ಥರದ ಚುಕ್ಕೆಗಳು ನಮಗೆ ಅಡಿಕೆ ಗಿಡದಲ್ಲಿ ಸುಳಿ ಎಲೆಗಳಲ್ಲಿ ಅಥವಾ ಮೊದಲನೇ ಎಲೆ ಅಂತ ನಾವೇನು ಹೇಳ್ತೀವಿ ಅದರಲ್ಲಿ ಕಂಡುಬರುವಂಥ ಒಂದು ಚಾನ್ಸಸ್ಸು ಇರುತ್ತದೆ. ಈಗ ಸಾಕಷ್ಟು ತೋಟಗಳಲ್ಲಿ ಈ ರೀತಿ ಕಾಣುತ್ತದೆ. ಈ ನಾಲ್ಕರಿಂದ ಐದು ವರ್ಷದ ತೋಟಗಳಲ್ಲಿ ಅಥವಾ ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಸಸಿ ತೋಟಗಳಲ್ಲಿ ಇದರ ಬಾಧೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸಾಕಷ್ಟು ಜನ ರೈತರು, ಸರ್ ನಮ್ಮ ತೋಟದಲ್ಲಿ ಏನೋ ಎಲೆ ಚುಕ್ಕೆ ರೋಗ ಬಂದಿದೆ, ಮಲೆನಾಡಿನಲ್ಲಿ ಬಂದಿರತಕ್ಕಂಥ ಎಲೆ ಚುಕ್ಕೆ ರೋಗ ಇರ್ಬೋದಾ ಇದು ಅಂತಂದು ಸಾಕಷ್ಟು ಜನ ಕೇಳ್ತಾರೆ. ಆದರೆ ಇದು ಎಲೆ ಚುಕ್ಕೆ ರೋಗ ಅಲ್ಲ, ಇದು ಸ್ಪಿಂಡಲ್ ಬಗ್ ಅಂತಂದು ಬರ್ತೈತಿ. ಅದನ್ನು ನಾವು ಕನ್ನಡದಲ್ಲಿ ಈ ಸುಳಿ ತಿಗಣೆ ಅಂತಂದು ಹೇಳ್ತೀವಿ. ಅದರ ಒಂದು ಬಾಧೆಯಿಂದ ಈ ರೀತಿ ಆಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು. ಮತ್ತು ಇಲ್ಲಿ ನೋಡ್ರಿ, ಎಷ್ಟೊಂದು ಸಾಕಷ್ಟು ನಮಗೆ ಈ ಥರ ಚುಕ್ಕೆಗಳು ಕಾಣ್ತದವೆ. ಆದರೆ ಅದೇ ನಿಮಗೆ ಕೆಳಗಿನ ಎಲೆಗಳ ಮೇಲೆ ನೋಡಿದರೆ ಯಾವ ಎಲೆ ಮೇಲೂ ಕೂಡ ಆ ಚುಕ್ಕೆ ಇರೋದಿಲ್ಲ. ಸೊ ಇದಕ್ಕೆ ಮುಖ್ಯವಾಗಿ ಕಾರಣ ಏನಪ್ಪ ಅಂತಂದರೆ, ಈಗ ಈ ಸುಳಿ ಏನಿರುತ್ತೆ, ಈ ಸುಳಿನಲ್ಲಿ ಈ ಸುಳಿ ತಿಗಣೆ ಅಂತ ಹೇಳ್ತೀವಿ. ಒಂದು ಸಣ್ಣ ಈ ಮನೆಯಲ್ಲಿ ಈ ತಿಗಣೆ ಎಲ್ಲ ಇರ್ತಿದ್ವು ಮುಂಚೆ, ಈಗ ತುಂಬ ಕಡಿಮೆ. ಆ ಥರದ ಒಂದು ಹುಳ ಇರುತ್ತೆ. ಅದು ಏನು ಮಾಡುತ್ತಪ್ಪ ಅಂತಂದರೆ, ಈ ಸುಳಿ ಮೇಲೆ ಕುತ್ಕೊಂಡ್ಬಿಟ್ಟು ಹೊಸದಾಗಿ ಬರ್ತಿರ್ತಕ್ಕಂಥ ಸುಳಿ ಎಲೆನ ಅದು ಓಪನ್ ಆಗೋಕ್ಕಿಂತ ಮುಂಚೆ ಕೆರೆದು ಕೆರ್ಕೊಂಡು ತಿಂತಿರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಸಣ್ಣ ಸಣ್ಣ ಗೆರೆಗಳನ್ನು ನೀವು ಸುಳಿ ಮೇಲೆ ನೋಡ್ತಿರ್ತೀರಿ. ಸೊ ಇದು ಹುಳುವಿನ ಒಂದು ಬಾಧೆ ಆಗಿರುತ್ತೆ. ಆ ಹುಳನ ನಿಮಗೆ ತೋರಿಸ್ಬೇಕು ಅಂತಂದರೆ ನಾನು ಇಲ್ಲಿಗ ನಿಮಗೆ ತೋರಿಸ್ತೀನಿ. ಒಂದೊಂದು ಗಿಡದಲ್ಲಿ ಕೆಲವೊಂದು ಸರಿ ಒಂದು ಎರಡು ಹುಳ ಇರ್ತವೆ, ಅದು ಅಷ್ಟೊಂದು ತೊಂದರೆ ಆಗಲ್ಲ. ಆದರೆ ಕೆಲವೊಂದು ಸರಿ ಏನಪ್ಪ ಅಂತಂದರೆ ಅದರ ಮರಿಗಳು ಕೆಲವೊಂದು ತೋಟಗಳಲ್ಲಿ ಜಾಸ್ತಿ ಇರ್ತವೆ. ನೀವು ನೋಡ್ತಾ ಇರ್ಬೋದು ಮಾಸಾಗಿ ಹೆಂಗೆ ಕುತ್ಕೊಂಡಿದ್ದಾವೆ ಅಂತ. ಇವು ಇನ್ನು ಇನ್ನು ಪ್ರೌಢಾವಸ್ಥೆಗೆ ಬಂದಿಲ್ಲ, ಈಗ ಸಣ್ಣ ಹುಳುಗಳಿರ್ತವೆ. ಇವುಗಳೆಲ್ಲವೂ ಅಂದರೆ ರಸವನ್ನು ಹೀರ್ಕೊಂಡು ಹೀರ್ಕೊಂಡು ತಿಂತಿರ್ತವೆ. ಅದರಿಂದ ಏನು ಅಂತಂದರೆ ಈ ರಸ ಹೀರೋದ್ರಿಂದ ಈ ರೀತಿಯ ಚುಕ್ಕೆಗಳು ನಮಗೆ ಕಾಣ್ತವೆ. ಫಸ್ಟ್ ಅದು ಚುಕ್ಕೆ ಕಾಣಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಯಾವುದ್ರ ಮೇಲೂ ನಿಮಗೆ ಅಷ್ಟೊಂದು ಸಿಗ್ನಿಫಿಕೆಂಟ್ ಆಗಿ ಚುಕ್ಕೆ ಕಾಣಲ್ಲ. ಬಟ್ ಈ ಎಲೆ ಏನಪ್ಪ ಅಂತಂದ್ರೆ ಓಪನ್ ಆದಮೇಲೆ ಫುಲ್ ನಮಗೆ ಎಲೆಗಳು, ಆವಾಗಲೇ ನಿಮಗೆ ಆ ಗಿಡದಲ್ಲಿ ತೋರಿಸಿನಲ್ಲ, ಆ ರೀತಿ ಚುಕ್ಕೆ ಚುಕ್ಕೆಗಳು ಜಾಸ್ತಿ ಆಗ್ತವೆ. ಸರಿಯಾಗಿ ನೋಡ್ಕೊಳ್ರಿ. ಇದು ಇದು ಹಸಿರು ಇರ್ತವೆ ಸಣ್ಣ ಹುಳ ಇದ್ದಾಗ. ನೆಕ್ಸ್ಟು ಸ್ವಲ್ಪ ಇದಾದಮೇಲೆ ಏನಪ್ಪ ಅಂತಂದರೆ ಕಪ್ಪು ಮತ್ತು ಕೆಂಪು ಬಣ್ಣಕ್ಕೆ ತಿರುಗ್ತವೆ. ಇವುಗಳನ್ನು ಸುಳಿ ತಿಗಣೆ ಅಂತ ಹೇಳ್ತೀವಿ. ನೋಡಿರಿ, ಅವು ಎಷ್ಟು ಇದು ಅಂತಂದರೆ ಸುಳಿ ಒಳಗಡೆ ಕೂತ್ಕೊಂಡಿರ್ತವೆ. ಮಳೆಗಾಲದಲ್ಲಿ ಅತಿ ಹೆಚ್ಚಿನ ಮಳೆ ಆಗೋದ್ರಿಂದ ಏನಪ್ಪ ಅಂದರೆ ಈ ಸುಳಿನಲ್ಲಿ ನೀರು ನಿಂತ್ಕೊಂಡಾಗ ಇವುಗಳಿಗೆ ಇಲ್ಲಿ ಇರಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಹಾಗಾಗಿ ಮಳೆಗಾಲದಲ್ಲಿ ಈ ಒಂದು ಕೀಟ ನಮಗೆ ಕಂಡು ಬರಲ್ಲ. ಬಟ್ ಮಳೆ ಸ್ವಲ್ಪ ನಿಂತ ಮೇಲೆ ಗ್ಯಾಪ್ ಒಂದು ಹದಿನೈದರಿಂದ ಇಪ್ಪತ್ತು ದಿನ ನಿಮಗೆ ಮಳೆ ಗ್ಯಾಪ್ ಆಯ್ತು ಅಂತಂದರೆ ಈ ಒಂದು ಎಲ್ಲ ಸುಳಿ ತಿಗಣೆಗಳು ಹ್ಯಾಚ್ ಆಗಿಬಿಟ್ಟು ಈ ರೀತಿ ಸುಳಿ ಮೇಲೆ ಕೂತ್ಕೊಂಡಿರ್ತವೆ. ಬಟ್ ಇದಕ್ಕೆ ಸಾಕಷ್ಟು ಈ ನ್ಯಾಚುರಲ್ ಎನಿಮೀಸ್ ಅಂತ ಹೇಳ್ತೀವಿ, ನೈಸರ್ಗಿಕ ಶತ್ರುಗಳಿರ್ತಾರೆ. ಅದು ಏನು ಅಂತಂದರೆ ಇರುವೆಗಳಿರ್ಬೋದು, ಅಥವಾ ಸಣ್ಣ ಒಂದು ಈ ಜಿರಳೆ ಥರ ಒಂದು ಹುಳ ಬರುತ್ತೆ ಅದಿರ್ಬೋದು. ಇವೆಲ್ಲವೂ ನ್ಯಾಚುರಲ್ ಪ್ರಿಡೇಟರ್ಸ್. ಸೊ ಹಾಗಾಗಿ ನಾವು ಈ ಹುಳುಗಳ ಸಂಖ್ಯೆ ಜಾಸ್ತಿ ಇರಲಿಲ್ಲಪ್ಪ ಅಂದರೆ ಯಾವುದೇ ಸಿಂಪರಣೆಯ ಅವಶ್ಯಕತೆ ಇರೋದಿಲ್ಲ, ನ್ಯಾಚುರಲ್ ಆಗಿಯೇ ನಿರ್ವಹಣೆ ಆಗಿಬಿಡುತ್ತೆ. ಬಟ್ ಇದರ ಬಾಧೆ ಜಾಸ್ತಿ ಆಯಿತು ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ, ಯಾರಾದರೂ ಆರ್ಗ್ಯಾನಿಕಲಿ ಮೇಂಟೈನ್ ಮಾಡ್ತಿದ್ದೀರಿ ಅಂತಂದರೆ ಬೇವಿನ ಎಣ್ಣೆಯನ್ನು ಸಿಂಪರಣೆ ಮಾಡಿದರೆ ಸಾಕು. ಇಲ್ಲ ನಾನು.